ಮಾಜಿ ವಕ್ಫ್ ಅಧ್ಯಕ್ಷನಿಗೆ ಸಖತ್ ಕೌಂಟರ್ ಕೊಟ್ಟ ಹಾಲಿ ಅಧ್ಯಕ್ಷ, ಬಡ್ಡಿ ವ್ಯವಹಾರ ಮಾಡುವ ವ್ಯಕ್ತಿಗೆ ನನ್ನ ಬಗ್ಗೆ ಹೇಳುವ ನೈತಿಕತೆ ಇಲ್ಲ. ಜಮಾತ್ ಇ ಅಹ್ಲೆ ಇಸ್ಲಾಂನ ಆಡಳಿತ ಅಧಿಕಾರಿಯಾಗಿ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ. chintamani Chikkaballapur ಜಿಲ್ಲಾ ಮಾಜಿ ವಕ್ಫ್ ಅಧ್ಯಕ್ಷ ಬಿಎಸ್ ರಫಿಯುಲ್ಲಾ ಅವರು ಜಮಾತ್ ಇ ಅಹ್ಲೆ ಇಸ್ಲಾಂನ 3 ವರ್ಷದ ತಮ್ಮ ಆಡಳಿತದ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ನಡೆದಿದ್ದು ತನಿಖೆಯಾಗಿ ಸತ್ಯಾಸತ್ಯತೆ ಹೊರಬಿದ್ದಿದೆ. ಇಂಥ ವ್ಯಕ್ತಿಗೆ ನನ್ನ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಎಂದು ಹಾಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಅಧ್ಯಕ್ಷರಾದ ಮುಜಮಿಲ್ ಪಾಷಾ ಅವರು ಮಾಜಿ ಅಧ್ಯಕ್ಷರಿಗೆ ಸಖತ್ ಕೌಂಟರ್ ಕೊಟ್ಟಿದ್ದಾರೆ. ಇತ್ತೀಚೆಗೆ ಮಾಜಿ ವಕ್ಫ್ ಅಧ್ಯಕ್ಷ ಬಿಎಸ್ ರಫಿಯುಲ್ಲಾ ಅವರು chintamani ತಾಲೂಕಿನ ಮರುಗುಮಲ್ಲ ಗ್ರಾಮದಲ್ಲಿರುವ ಹಜರತ್ ಅಮ್ಮಜಾನ್ ಬಾಬಾಜಾನ್ ದರ್ಗಾಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಾಲಿ ವಕ್ಫ್ ಅಧ್ಯಕ್ಷರ ವಿರುದ್ಧ ಹಲವು ಆರೋಪಗಳನ್ನು ಮಾಡಿದಲ್ಲದೆ ಟೀಕೆ ಮಾಡಿದರು. ಇದಕ್ಕೆ ಇಂದು ಅವರು ಸಹ ದರ್ಗಾಗೆ ಭೇಟಿ ನೀಡಿ ತಿರುಗೇಟು ನೀಡಿದ್ದಾರೆ. ಬಡ್ಡಿ ವ್ಯವಹಾರ ಮಾಡುವ ಮಾಜಿ ವಕ್ಫ್ ಅಧ್ಯಕ್ಷ ನನ್ನ ಹಾಗೂ ವಕ್ಫ್ ಮಂಡಳಿ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ. ದರ್ಗಾ ಆವರಣದಲ್ಲಿ 2 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಿರುವ ಮಾನಸಿಕ ರೋಗಿಗಳ ಪುನರ್ವಸತಿ ಆಸ್ಪತ್ರೆಯ ಕಾಮಗಾರಿಯಲ್ಲಿ ಗುತ್ತಿಗೆದಾರರಿಂದ 1 ರೂಪಾಯಿ ಹಣ ಪಡೆದಿದ್ರೆ ಸಾಬೀತುಪಡಿಸಲಿ ಎಂದು ಚಾಲೆಂಜ್ ಮಾಡಿದ್ರು.
ಅವ್ರ ಥರ ಫೇಕ್ UCಗಳನ್ನ ಕೊಟ್ಟು ಇವಾಗ ಸಿಕ್ಕಾಕೊಂಡಿದ್ದಾರಲ್ಲ, PWD ಎನ್ಕ್ವೈರಿಯಲ್ಲಿ, ಆಮೇಲೆ ರಾಜ್ಯ ವಕ್ಫ್ ಮಂಡಳಿ ಎನ್ಕ್ವೈರಿಯಲ್ಲಿ ಸಿಕ್ಕಾಕೊಂಡಿದ್ದಾರಲ್ಲ, ಆ ಥರ ಎಲ್ಲ ಕೆಲಸ ಮಾಡೋಕ್ಕೆ ನಮ್ಗೆ ಇಷ್ಟನೂ ಇಲ್ಲ, ಮಾಡೋದು ಇಲ್ಲ. ಅವ್ರು ಏನಂದ್ರೆ ಅವ್ರು ಕಳ್ಳರಂತ ಹೇಳಕ್ಕೆ ಹೋಗ್ಬಿಟ್ಟು ತಪ್ಪಾಗಿ ಹೇಳಿದ್ದಾರೆ ಅಷ್ಟೇ. ಅದು ಎನ್ಕ್ವೈರಿಯಲ್ಲೇ ಎಲ್ಲ ದಾಖಲೆ ಸಮೇತ ಇದೆ. ಅದರಲ್ಲಿ ಅವ್ರಿಗೆ ಇಷ್ಟ ಇದ್ದರೆ ಏನು ಬೇಕಾದರೂ ತನಿಖೆ ಮಾಡಿಸ್ಲಿ, ಅದಕ್ಕೇನಿಲ್ಲ, ಯಾರು ಬೇಕಾದರೂ ಮಾಡಿಸ್ಕೊಳ್ಳಿ. ನನಗಂತೂ ಯಾವುದು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವ್ರಿಗೆ ತಾವು ಕೇಳಿ, ಅವ್ರಿಗೂ ಕೇಳಿ, ಅವ್ರ ಹತ್ರ ಒಂದು ಇದು ತೊಗೊಳ್ಳಿ, ರಿಕ್ವಿಸಿಷನ್ ತೊಗೊಳ್ಳಿ, ಎನ್ಕ್ವೈರಿ ಮಾಡಲಿ. ಅದರಲ್ಲಿ ಏನೂ ಇಲ್ಲ, ನಾವು ಕ್ಲೀನ್ ಹ್ಯಾಂಡ್ ಇದೆ. ನಾವು ಇಷ್ಟು ಮಾಡ್ತಾ ಇದ್ದೀರಾ. ಅವ್ರ ಅವಧಿಯಲ್ಲಿ ಸುಮಾರು 8-9 ವರ್ಷ ಅವಧಿಯಲ್ಲಿ ಅವ್ರ ಯೋಗ್ಯತೆಗೆ ಇಲ್ಲಿ ಸಮಿತಿ ಮಾಡೋಕ್ಕಾಗಿಲ್ಲ, ಆತನಿಗೆ ಅಷ್ಟು ಯೋಗ್ಯತೆನೇ ಇಲ್ಲ. ನಾವು ಬಂದಿದ್ದು ಆಗಿದ ತಕ್ಷಣ ದರ್ಗಾ ಸಮಿತಿ ಮಾಡಿದ್ರಿ. ಇವಾಗ ನೋಡಿ ಎಷ್ಟು ಅಭಿವೃದ್ಧಿ, ಎಷ್ಟು ಚೆನ್ನಾಗಿ ಅವ್ರು ಮೇಂಟೈನ್ ಮಾಡ್ತಾ ಇದ್ದಾರೆ. ಊರವ್ರಿಗೆ ಅವ್ರು ಪ್ರಿಫರೆನ್ಸೇ ಕೊಟ್ಟಿಲ್ಲ. ಸುಮ್ಮನೆ ಅವ್ರು ರಾಜಕೀಯ ಮಾಡೋದಕ್ಕೆ ಏನೇನೋ ತರಳೆ ಮಾತು ಹೇಳಿ ಹೋಗ್ತಾ ಇದ್ದಾರೆ ಹೊರತು ನಮ್ಮ ದರ್ಗಾಗೋಸ್ಕರ ದರ್ಗಾ ಸಮಿತಿ ಮಾಡ್ಬೇಕಂತ ಅವ್ರು ಯಾವುದೇ ಒಂದು ಇಂಟ್ರೆಸ್ಟ್ ತೊಗೊಂಡಿಲ್ಲ. ಅವತ್ತು ಅವರು ತೊಗೊಂಡಿದ್ರೆ 10 ವರ್ಷ ಬೇಕಾಗಿರ್ಲಿಲ್ಲ ಸಮಿತಿ ಮಾಡಬೇಕಾಗಿದ್ರೆ. 10 ವರ್ಷದ ಹಿಂದೆ ಸಮಿತಿ ಮಾಡಿದರೆ ಇಲ್ಲಿ ಇನ್ನಷ್ಟು ಡೆವಲಪ್ಮೆಂಟು ದರ್ಗಾ ಕಮಿಟಿಯವರೇ ಮಾಡ್ತಾಯಿದ್ರು, ಬೇರೆ ಯಾರ್ದು ಅವಶ್ಯಕತೆ ಇರಲಿಲ್ಲ.
ಭ್ರಷ್ಟಾಚಾರ ಅಭಿವೃದ್ಧಿಗಳಾಗಿದೆ. ನಿಮ್ಮ ಇವಾಗ ಕಳಿಸಿದ್ದೀನಲ್ಲ ಎಲ್ಲ ಏನೇನು ಅವ್ರು ಮಾಡಿದ್ದಾರೆ 3 ವರ್ಷದದು, ಇನ್ನು 7-8 ವರ್ಷ ತೆಗೆದ್ರೆ ಇನ್ನೂ ಜಾಸ್ತಿ ಇದೆ ಅಭಿವೃದ್ಧಿ. ಆ ಥರ ಮಾಡಿರೋದು ಅವರು, ಇಲ್ದಿರೋದೆಲ್ಲ ಸೃಷ್ಟಿ ಮಾಡಿ ಕೊಟ್ಟಿದ್ದಾರಲ್ಲ, ಅದೇ ಅವ್ರದ್ದು ಅಭಿವೃದ್ಧಿ. ಇನ್ನೇನು ಬೇರೆ ಅಭಿವೃದ್ಧಿ ಏನಿಲ್ಲ.
ಅಲ್ಲ, ಅದೇನಾದರೂ.
2-3 ದಿವಸದಲ್ಲಿ ತೊಗೊಂಡಿಲ್ಲ ಅಂದರೆ ಮೊನ್ನೆ ಸಚಿವರಿಗೆ ಇನ್ನೊಂದ್ಸರಿ ಗಮನದಲ್ಲಿ ಇಟ್ಕೊಂಡು ಸೆಕ್ರೆಟರಿ ಲೆವೆಲಲ್ಲಿ ಅವರೇ ಮಾಡಲಿ ತನಿಖೆ. ತಪ್ಪೇನಿಲ್ಲ. ತನಿಖೆ ಅವ್ರದ್ದು ತನಿಖೆ ಮುಗಿದಿದೆ, ಆಗಿ ಪ್ರೂವ್ ಆಗಿ ರಿಪೋರ್ಟ್ಸ್ ಬಂದಿರೋದು. ಅದನ್ನ ಎನ್ಕ್ವೈರಿಯಲ್ಲಿ ಅವ್ರದ್ದು ರಿಕವರಿ ಮಾಡಬೇಕಷ್ಟೇ ಅಮೌಂಟ್. ಆ ರಿಕವರಿ.